ನೋಡ್ರಿ ಮಿಷಿನ್ ದೋರ್ ಬಲ್ಲಿ ಪರೋಟೋ ಆಲೂಗಡ್ಡಿ ಟೇಸ್ಟ್ ನೋಡಿದೆ ನೋಡ್ರಿ ಮಸ್ತ್ನಾಗಿತ್ತು.
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ರಿ, ನಮ್ಮ ಮನೆ ಹೊಲ ತೊಗರಿ ರಾಶಿ ಮಾಡಕ್ ಬಂದೀವ್ರಿ. ಮುಂಜಾನೆ ಬಂದಿದ್ದೆವು. ಇಲ್ಲೆಲ್ಲ ತೊಗರಿ ಹಾಕಿ ನೋಡ್ರಿ, ಎಲ್ಲ ಇಷ್ಟು ಕಟ್ಟ ಮಾಡೀವಿ, ಗುಂಪು ಹಾಕ್ಬಿಟ್ಟಿವಿ. ಏನಿಲ್ಲ, ಈಗ ಮಿಷಿನ್ ಬರ್ತದ, ಮಿಷಿನ್ ಹಾಕ್ಬಿಡ್ತೀವಿ ಆಯ್ತು. ಇವಾಗ ನಿನ್ನೆ ತೊಗರಿ ರೇಟು ಎಂಟು ಸಾವಿರದ ಐದುನೂರು, ಎಂಟು ಸಾವಿರದ ಆರುನೂರು ಇತ್ತು ರೀ. ದಿನೇ ದಿನ ತೊಗರಿ ರೇಟ್ ಹೆಚ್ಚಾಗ್ಲತ್ತ. ಎಲ್ಲ ರೈತರು ತೊಗರಿ ಇನ್ನೂ ಸ್ವಲ್ಪ ಇಟ್ಕೋರಿ, ಇನ್ನೂ ಒಂದು ಹದಿನೈದು ದಿನ ಒಂಬತ್ತು ಸಾವಿರ ಇಲ್ಲ ಹತ್ತು ಸಾವಿರ ಆಗೋ ಪೊಸಿಷನ್ ಅದ. ಎಲ್ರಿಗೂ ಒಂದು ಒಳ್ಳೆ ಬೆಲೆ ಸಿಕ್ಕಂಗೆ ಆಗ್ತದ ನೋಡ್ರಿ. ಇವಾಗ ಕಡ್ಲಿ ಐದು ಸಾವಿರದ ಐದುನೂರ ಐವತ್ತೇನು ಇತ್ತು ರೀ ನಿನ್ನೆ, ಇವತ್ತು ಎಷ್ಟಾಗದ ಅಂತ ಗೊತ್ತಿಲ್ಲ. ಮತ್ತು ನಾಳೆ ಅಡ್ತಿಗೆ ಹೋಗ್ಬೇಕು, ಹೋದೇವಪ್ಪ ಅಂತಂದ್ರೆ ಎಷ್ಟಾಗದ ಅಂತೇಳಿ ಕಮ್ ವಿಡಿಯೋಸ್ ಮಾಡಿಬಿಡ್ತೀನಿ. ಇವತ್ತು ನಮ್ಮ ಮನೆ ಹೊಲ ಮಾಡ್ಲಕ್ಕೆ ಬಂದು ನೋಡ್ರಿ, ರಾಶಿ ಮಿಷಿನ್ ಸಲಕ್ ವೇಟಿಂಗ್ ರೀ, ಎಲ್ಲ ಇದು ಮಾಡೀವಿ. ಮತ್ತೆ ರೀ ಇಷ್ಟು ದಿನ ಒಂದು ಎರಡು ಮೂರು ದಿನ ಆಯ್ತು ರೀ, ಕೆಲಸಗಳು ಜಾಸ್ತಿ ಇದ್ದವು, ಅದಕ್ಕೆ ವೀಡಿಯೋಸ್ ಗಿಡಿಯೋಸ್ ಮಾಡೋದಾಗಿಲ್ಲ. ಅದಕ್ಕಾಗಿ ಇವತ್ತು ಹೊಲಕ್ಕೆ ಬಂದೀವಿ ಮುಂಜಾನೆ. ಕೆಲಸ ಗಿಲ್ಸ ಎಲ್ಲ ಆಗ್ಯದ್ರಿ, ಅದ್ರ ಸಲಕ ವೀಡಿಯೋ ಮಾಡಕತ್ತೀನಿ. ಎಲ್ಲ ಆಗ್ಯದ್ರಿ, ನೀರು ಕುಡಿಬೇಕೀಗ. ನೋಡೋಣ, ತಮ್ಮ ನೋಡ್ರಿ ಇವ ಹೆಂಗನ ಕೈ ಮಾಡ್ಲಿ ಹೆಂಗ.
ಮಿಷಿನ್ದವ್ರು ಬರೋದು ಭಾಳ ಲೇಟ್ ಆಗ್ತದ ಅಂತ ಹೇಳಿದ್ರಿ. ಅದ್ರ ಸಲಕ್ಕೆ ಶಿಸ್ತಿನಾಗ ಕುಂತು ಊಟ ಮಾಡ್ಲತ್ತಿ ನೋಡ್ರಿ. ನಾನು ನಮ್ಮ ಬಾಬಾ ಎಲ್ಲ ಮಂದಿ ಕುಂತು ಶಿಸ್ತಿನಾಗ ಮನಗಂಡ ಹೊಲ್ದಾಗ ಊಟ ಮಾಡಿದೇವ್ ನೋಡ್ರಿ. ಇಪ್ಪ ಊಟ ಗೀಟ ಮಾಡ್ಕೇಸಿ ಮಿಷಿನ್ದವ್ರದ್ದು ಫೋನ್ ಮಾಡಿದ್ರಿ ಬರ್ತಾರಂತ ಹೇಳ್ಕೇಸಿ, ಅದಕ್ಕೆ ಅವ್ರ ಸಲಕ್ ವೇಟಿಂಗ್ ಮಾಡಿದೆ ನೋಡ್ರಿ. ನಾ ಊಟ ಮಾಡಿ ಎದ್ದೇಳೊಟ್ಟಿಗೆ ಮಿಷಿನ್ದವ್ರು ಬಂದ್ರ ನೋಡ್ರಿ. ಇಪ್ಪ ಮಿಷಿನ್ದವ್ರು ಬಂದು ಸೀದಾ ಹೇಳ್ಬೇಕ್ರಿ, ಅಣ್ಣ ಊಟ ಮಾಡ್ಕೇಸಿ ಮಿಷಿನ್ ಹಾಕ್ತೀವ್ರಿ ಅಂತಂದ್ರಿ. ಅದ್ರ ಸಲಕ ಓಕೆ ರೀ ಅಣ್ಣ, ಆರಾಮಾಗಿ ಊಟ ಮಾಡ್ರಿ ಅಂತ ಹೇಳ್ಕೇಸಿ ಅವ್ರಿಗೂ ಊಟ ಮಾಡ್ಲಾಕ್ ಬಿಟ್ಟೆ ನೋಡ್ರಿ. ಇಪ್ಪ
ನೋಡ್ರಿ, ಬಿಹಾರ್ ಮಂದಿ ನೋಡ್ರಿ, ಅವ್ರವ್ರೇ ಮಾಡ್ಕೊಂಡ್ ಕೇಸಿ ಊಟ ಮಾಡ್ತಾರ ಅವ್ರು. ನೋಡ್ರಿ ರೊಟ್ಟಿ ಹೆಂಗಿರುತ್ತೆ, ರೊಟ್ಟಿ ಪಲ್ಯ ಗಿಲ್ಯ. ಇಲ್ಲಿ ನಮ್ಮಲ್ಲಿ ಎಲ್ಲ ಖರೀದಿ ತೊಗೊಂಡ್ ತಿನ್ನಲ್ರಿ, ಅವ್ರವ್ಗೆ ಅವರೇ ಮಾಡ್ಕೊಂಡ್ ಕೇಸಿ ತಿಲ್ಲತ್ತಾರ. ಬರೀ ಒಳ್ಳೆ ಟೇಸ್ಟ್ ಇರುತ್ತೆ ಪಲ್ಯ ಅಂತ. ಭಯ ಏಕ್ ಟೇಸ್ಟ್ ಕರ ಏಕ್ ಏಕ್ ಚೂಡ ಇದು ನೋಡ್ರಿ. ಇದು ಚಪಾತಿ ಎಷ್ಟು ನೋಡಿ ದಪ್ಪ ಅದ. ಪಲ್ಯ ಟೇಸ್ಟ್ ಮಾಡೋ ಅಣ್ಣವ್ರ ಬಲ್ಲಿ ವೈರಲ್ ಹೋತ ಭಯ ತುಂಬಿ देखो. हाँ, आलू गिलू मस्त ना ಮಾಡ್ರ. टेस्टी है भैया, खतरनाक है. तुम इधर नहीं करते थे ना भैया होटल में? हाँ हाँ भैया, एक बात करो, ये होटल में नहीं खाते हैं ना इधर?
नहीं नहीं।
तुम भी बनाते हैं?
हाँ, हम ही बना।
अच्छा है, टेस्ट भी अच्छा है, सुपर.
ಊಟ ಗೀಟ ಶಿಸ್ತನ ಮಾಡಿ ಝಪ್ ಜುಪ್ ಕನಾಗ ಮಿಷಿನ್ ರೆಡಿ ಮಾಡಕತ್ತೀರಿ ನೋಡ್ರಿ. ಅಪ್ಪ ಮಿಷಿನ್ ಸೀದಾ ಲೈನಿಗೆ ಹಚ್ಚಿ ಬಿಟ್ಟೆ ನೋಡ್ರಿ. ತಾಡ್ಪತ್ರಿ ಬಲ್ಲಿ ಹಚ್ಚಿಗ ಹಚ್ಚದೆ ತಡ ರೀ, ನಾವು ಗೆಮ್ ಗೆಮ್ಮನಂಗ್ ರಾಶಿನೇ ಮಾಡಕತ್ತಾರ ನೋಡ್ರಿ. ಅಪ್ಪ ಈ ಮಿಷಿನ್ದವ್ರು ಬಂದ್ ಸಲಕ್ಕೆ ರೈತರಿಗೆ ಭಾಳ ಉಪಯೋಗ ಆಗ್ಯದ ನೋಡ್ರಿ. ಯಾಕಂದ್ರ ಸಣ್ಣ ಸಣ್ಣ ರೈತರು ಇರ್ತಾರೆ, ಅವ್ರ ಮನ್ಯಾಗ ಯಾರು ಇರ್ಲಾರ ಸಲಾಗೆ ಇವರೇ ಎಲ್ಲ ಮಿಷಿನ್ ಗಿಷಿನ್ ಎಲ್ಲ ಹಾಕ್ಲತ್ತಾರ ನೋಡ್ರಿ. ಹಾಕಿದ್ದು ಭಾರಿ ಒಳ್ಳೆ ಕೆಲಸ ಐತ್ರಿ ಇವ್ರು ಬಂದ್ ಸಲಕ. ಒಂದ್ ಐವತ್ತು ರೂಪಾಯಿ ಹೆಚ್ಚಿಗೆ ಹೋದ್ರೂ ಹೋಲಕತ್ತ ಇವ್ರಲಿಂದ ಮಿಷಿನ್ ಹಾಕ್ಸ್ಲತ್ತಿ ನೋಡ್ರಿಪ್ಪ. ಪಟ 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 ಅರ್ಧ ತಾಸ್ನ್ಯಾಗ ಹೊಲನೇ ಖಾಲಿ ಮಾಡಿಬಿಟ್ರಿ ನೋಡ್ರಿ. ಎರಡು ಎಕರೆ ಹೊಲ ಅರ್ಧ ಗಂಟದ ಖಾಲಿ ಮಾಡಿದ್ರಿ. ಅಣ್ಣರು ಕೂಡ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ಕೇಸಿ ನನ್ ಕೂಡ ಸಪೋರ್ಟ್ ಮಾಡಿದ್ರಿ, ಫಾಲೋ ಕೂಡ ಮಾಡಿದ್ರು. ನೀವು ಕೂಡ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಹೆಂಗ ಅನ್ಸಿತ್ತು ಹೆಂಗಿಲ್ಲ ಅಂತೇಳಿ ಕಮೆಂಟ್ ಮಾಡ್ರಿ. ಎಲ್ರಿಗೂ ಹಾಯ್ ಹೇಳಲ್ಲ, ಬಾಯ್ ಹೇಳಲ್ಲ, ಹೆಂಗ ಜೈ ರೈತ ಅನ್ಕೋತ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.